For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಎಜುಕೇಶನ್ ಮಿನಿಸ್ಟ್ರು ಯಾವಾಗ್ಲಾದ್ರೂ ಕೂಡ ಸುದ್ದಿಗೋಷ್ಠಿಯನ್ನ ಕರೆದಾಗ್ಲೆಲ್ಲ ಸೊ ಬಹುತೇಕರು ಮಾಧ್ಯಮದವರು ಕೇಳ್ತಾ ಇದ್ದಂತ the most demanded question ಯಾವ್ದಪ್ಪ ಅಂದ್ರೆ so that is teacher recruitment notification ಕಥೆ ಏನು ಸರ್, ಯಾವಾಗ ಮಾಡ್ತೀರಾ ನೀವು? ಸೊ ಸಾಕಷ್ಟು ತಿಂಗಳುಗಳಿಂದ ಸೊ ಹೇಳ್ತಾನೆ ಬರ್ತಾ ಇದ್ದೀರಾ ನಾವು ಮಾಡ್ತೀವಿ ಮಾಡ್ತೀವಿ ಅಂತ, ಬಟ್ ಯಾವ ಡೇಟಲ್ಲಿ ಮಾಡ್ತೀರಾ ಅಂತ. ಸೊ ಆ ಪ್ರಶ್ನೆಯನ್ನ ಆಗ್ತಾ ಇರ್ಲಿಲ್ಲ. ಅವರಿಂದ ಬರ್ತಾ ಇದ್ದಂತ ಒಂದೇ ಒಂದು ಉತ್ತರ, that is internal reservation census complete ಆಯ್ತು ಅಂದ್ರೆ ನಾವು ಸಾಧ್ಯವಾದಷ್ಟು ಬೇಗ ಅದ್ರ ಮರುದಿನವೇ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ಆ ವಿಡಿಯೋ ಕೂಡ ಈಗಾಗಲೇ ನಮ್ಮ ವಾಹಿನಿ ಮುಖಾಂತರವಾಗಿ ನೀವು ನೋಡಿದ್ರೆ ಅಪ್ಲೋಡ್ ಮಾಡಿದ್ದೆ. ಬಟ್ ಈಗ ಬಂದಿರತಕ್ಕಂಥ ಅಪ್ಡೇಟ್ಸ್ ಏನು ನೋಡಿ, ಈಗ ಈ ಒಳ ಮೀಸಲಾತಿ ಸರ್ವೆ ಏನಿದೆ, ಇಂಟರ್ನಲ್ ರಿಸರ್ವೇಶನ್ ಸೆನ್ಸಸ್, ಸೊ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿದೆ ಈಗ. ಬಟ್ ಆದ್ರೂ ಕೂಡ ಇಲ್ಲಿ ಸಮ್ವೇರ್ ಎಲ್ಲೋ ಒಂದ್ ಕಡೆ ಇನ್ನೂ ಕೂಡ ಸುಮಾರು ಹತ್ತು ಲಕ್ಷ ಪರಿಶಿಷ್ಟರ ಲೆಕ್ಕ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಮಾಹಿತಿ. ಸೊ ಈಗ ಪೂರ್ಣ ಪ್ರಮಾಣದಲ್ಲಿ ಈ ಸೆನ್ಸೆಕ್ಸ್ ಕಂಪ್ಲೀಟ್ ಆದ ನಂತರದಲ್ಲಿ ಸೊ ಈಗ ಏನ್ ಮಾಡ್ಬೇಕು ನೆಕ್ಸ್ಟ್, ಆ ವರದಿಯನ್ನ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಬೇಕು. ಸೊ ಯಾವಾಗ ಮಾಡ್ತಾರೆ, ಈಗ ಈ ಮಂತ್ ಎಂಡ್ ಅಲ್ಲಿ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಗಳಿದೆ, ಅದನ್ನ ಹೇಳಿ ನೆಕ್ಸ್ಟ್ ಆ ಟೀಚರ್ಸ್ ಕತೆ ಏನ್ ಮಾಡ್ತಾರೆ ಅದನ್ನ ಹೇಳ್ತೀನಿ ನಾನೀಗ. ಸೊ ಏನೇನಾಗಿದೆ ಅಂತ ಸಮಸ್ಯೆಗಳು ನೋಡಿ, ಇಲ್ಲಿ ತಿಂಗಳಾಂತ್ಯಕ್ಕೆ ಆಯೋಗದಿಂದ ಸರ್ಕಾರಕ್ಕೆ ವರದಿ ಅಂತ ಹೇಳಿದ್ದಾರೆ. ಈಗ ಸೆನ್ಸೆಕ್ಸ್ ಕಂಪ್ಲೀಟ್ ಆಗ್ಬಿಟ್ಟಿದೆ, ಸೊ ವರದಿಯನ್ನೇ ಕೊಡಬೇಕು. ನೆಕ್ಸ್ಟ್ ಈಗ ನೋಡಿ, ಇಲ್ಲಿಂದ ಶುರು ಮಾಡೋಣ. ಈಗ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ರಾಜ್ಯದಲ್ಲೂ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಹಂಚಿಕೆ ಸಂಬಂಧ ನ್ಯಾಯಮೂರ್ತಿ ಎಚ್ ಎಸ್ ನಾಗಮೋಹನ್ ದಾಸ್ ಆಯೋಗ ನಡೆಸಿದಂತ ಸಮೀಕ್ಷೆ ಸೋಮವಾರ ಮುಕ್ತಾಯಗೊಂಡಿದ್ದು. ಅಂದ್ರೆ ಮಂಡೆನೆ ಕಂಪ್ಲೀಟ್ ಆಗಿದೆ ಈಗ. ಸೊ ಆದ್ರೂ ಕೂಡ ನಾನು ಆರಂಭದಲ್ಲಿ ಹೇಳಿದಾಗೆ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಪರಿಶಿಷ್ಟರ ಲೆಕ್ಕ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ತಲೆನೋವಾಗಿರ್ತಕ್ಕಂಥ ಒಂದು ವಿಚಾರ ಈಗ ಅವರಿಗೆ. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಹದಿನಾರು ಲಕ್ಷ ಪರಿಶಿಷ್ಟ ಜಾತಿ ಜನರು ಇರಬಹುದೆಂಬ ನಿರೀಕ್ಷೆ ಇದ್ದು, ಸಮೀಕ್ಷೆಯ ಕೊನೆಯ ದಿನದವರೆಗೆ ಒಂದು ಪಾಯಿಂಟ್ ಏಳು ಕೋಟಿ ಜನರು ಮಾತ್ರ ಒಳ ಮೀಸಲಾತಿಗಾಗಿ ಉಪಜಾತಿಗಳನ್ನು ನಮೂದಿಸಿಕೊಂಡಿದ್ದಾರೆ. ಸೊ ಈ ಒಳ ಮೀಸಲಾತಿಗಾಗಿ ಉಪಜಾತಿಗಳನ್ನ ನಮೂದು ಮಾಡ್ಕೊಂಡಿರ್ತಕ್ಕಂಥವ್ರು ಸುಮಾರು ಹೆಚ್ಚು ಕಡಿಮೆ ಅಂದ್ರೆ ಯಾವಾಗ ಸೆನ್ಸೆಕ್ಸ್ ಡೇಟ್ ಮುಗಿತಿದೋ ಟಿಲ್ the last date ಅಲ್ಲಿವರೆಗೆ ಸುಮಾರು ಒಂದು ಪಾಯಿಂಟ್ ಏಳು ಕೋಟಿ ಜನರು ನಮೂದು ಮಾಡ್ಕೊಂಡಿದ್ದಾರೆ ಅವರ ಉಪಜಾತಿಗಳನ್ನ. ಸೊ ಈಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಕಂಡಕ್ಟ್ ಆಗಿತ್ತು ಅವಾಗ. ಸೊ ಆಸ್ ಪರ್ that ಅದರ ಅನ್ವಯ ಇಡೀ ಸ್ಟೇಟ್ ಅಲ್ಲಿ ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿ ಪರಿಶಿಷ್ಟ ಜಾತಿಯ ಜನರಿದ್ರು ಅಂತಕ್ಕಂಥ ಮಾಹಿತಿ ಇತ್ತು ಅಂತ ಅವಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ. ನೋಡಿ ಇವಾಗ ಏನಾಗಿದೆ, ಸ್ಕಾಲ್ ಆಫ್ ಮಾಡ್ತೀನಿ ನಾನು. ಸೊ ಆಗ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗೆ ಒಟ್ಟಾರೆ ಶೇಕಡ ಹದಿನೈದರಷ್ಟು ಮೀಸಲಾತಿ ಇತ್ತು ಅವಾಗಿದ್ದಿತ್ತು, ಫಿಫ್ಟೀನ್ ಪರ್ಸೆಂಟ್ ರಿಸರ್ವೇಷನ್ ಮಾತ್ರ ಇತ್ತು ಈಗ ಅವಾಗ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಜೆಪಿ ಸರ್ಕಾರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಪ್ರಮಾಣವನ್ನ ರಾಜ್ಯದಲ್ಲಿ ಶೇಕಡ ಹದಿನೇಳಕ್ಕೆ ಹೆಚ್ಚಳ ಮಾಡ್ತು ಅಂತ, ಅಂದ್ರೆ ನಾನು ಟೂ ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಟೂ ತೌಸಂಡ್ ಟ್ವೆಂಟಿ ಸೆಕೆಂಡ್ ಅಲ್ಲಿ. ನೋಡಿ ಇಲ್ಲಿದೆ ಈಗ, ಅಂಡ್ here we go. ಅಂದ್ರೆ ಅದರ ಮುಂದುವರೆದ ಭಾಗ ಇಲ್ಲಿ. ನಾನು ಯಾಕೆ ನಿಮ್ಗೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಈ ಮಂತ್ ಅಲ್ಲಿ ಅವ್ರು ಮಾಡಿರ್ತಕ್ಕಂಥ ಪೂರ್ಣ ಪ್ರಮಾಣದ ವರದಿ ಸ್ಟೇಟ್ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡೇ ಮಾಡ್ತಾರೆ. ಬಟ್ ಈಗ ಹತ್ತು ಲಕ್ಷ ಏನ್ ಮಾಹಿತಿ ಸಿಕ್ಕಿಲ್ಲ, ಅದಕ್ಕೆ ಏನ್ ಮಾಡ್ತಾರೆ ಅಂತ ಈಗ ತುಂಬಾ ಜನರ ಏನು ವಾದ, ಸಾಧ್ಯವಾದಷ್ಟು ಬೇಗ ಇದನ್ನ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಇಮಿಡಿಯೇಟ್ ಅದನ್ನ ವರದಿಯನ್ನ ಸಬ್ಮಿಟ್ ಮಾಡಿ. ಯಾಕೆಂದ್ರೆ ಸೊ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆಗಲಿ ಅಥವಾ ಬೇರೆ ಬೇರೆ ಇಲಾಖೆಗಳ ನೋಟಿಫಿಕೇಶನ್ ಆಗಲಿ ಸಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಸೊ ಅವರು ಒಂದ್ ಕಡೆ ಏನ್ ಹೇಳಿದಾರೆ, ಈಗ ಕಲ್ಯಾಣ ಕರ್ನಾಟಕಕ್ಕೆ ಒಂದಷ್ಟು ಪೋಸ್ಟು, ಕಲ್ಯಾಣ ಕರ್ನಾಟಕ ಇತರ ಭಾಗಕ್ಕೆ ನಾವು ಅಲ್ಲೂ ಕರಿತೀವಿ. ಅಂಡ್ ಅಲಾಂಗ್ ವಿತ್ ಸುಮಾರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೇ ಬಿ ಈ ಅನುದಾನಿತ ಸ್ಕೂಲ್ಸ್ ಅಂತ ಏನಿದೆ, ಏಡೆಡ್ ಸ್ಕೂಲ್ಸು, ಅಲ್ಲಿಯೂ ಕೂಡ ಟೀಚರ್ ರಿಕ್ರೂಟ್ಮೆಂಟ್ ನಡೆದಿಲ್ಲ, ಅದಕ್ಕೂ ಮಾಡ್ತೀವಿ ಅಂತ ಹೇಳಿದಾರೆ ಈಗ ಎಜುಕೇಶನ್ ಮಿನಿಸ್ಟರ್. ಅಂದ್ರೆ ಒಟ್ಟಾರೆಯಾಗಿ ಸುಮಾರು fifteen thousand and above teacher ರಿಕ್ರೂಟ್ಮೆಂಟ್ಗೆ notification ಮಾಡಲಿಕ್ಕೆ ನಾವು ಎಲ್ಲಾ ಸಿದ್ಧತೆಯನ್ನ ಮಾಡ್ತೀವಿ. The only because of the reason behind internal reservation Sensex ಮುಗೀತು ಅಂದ್ರೆ ನಾವು ರೆಡಿ ಇದೀವಿ ಅಂತ, ಕಂಪ್ಲೀಟ್ ಆಗಿದೆ, ಅದು ಮರುದಿನವೇ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ಅವರ ಪ್ರತಿಕ್ರಿಯೆಗಾಗಿ ತುಂಬಾ ಜನ ವೇಟ್ ಮಾಡ್ತಾ ಇದ್ರೆ ಅವರ ಒಂದು ರಿಯಾಕ್ಷನ್ಸ್ ಹೇಗಿರುತ್ತೆ ಈಗ ಇದು ಸ್ಟೇಟ್ ಗೌರ್ಮೆಂಟ್ಗೆ ವರದಿ ಹ್ಯಾಂಡ್ ಓವರ್ ಆದ್ಮೇಲೆ ಅಂತ. ಹಾಗಾಗಿ ನೋಡಿ ಇಲ್ಲಿದೆ ಈಗ ಇತ್ತೀಚೆಗಷ್ಟೇ ನೋಡಿ ಇಲ್ಲಿ ಒಂದಷ್ಟು ವ್ಯಾಲಿಡ್ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ರೆ ಇಲ್ಲಿ ಇತ್ತೀಚೆಗಷ್ಟೇ ಒಟ್ಟಾರೆ ಮೀಸಲಾತಿ ಪ್ರಮಾಣವನ್ನ ಶೇಕಡ ಐವತ್ತೈದರಿಂದ ಐವತ್ತಾರಕ್ಕೆ ಹೆಚ್ಚಿಸಿರುವುದನ್ನ ಕೆ ಎ ಟಿ ತಡೆಹಿಡಿದಿತ್ತು. ಈಗ ಪ್ರಕರಣ ಹೈಕೋರ್ಟ್ ಅಂಗಳದಲ್ಲಿದೆ. ಅಂದ್ರೆ ರೀಸೆಂಟ್ ಡೇಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಇದ್ದಿದ್ದನ್ನ ಫಿಫ್ಟಿ ಸಿಕ್ಸ್ಗೆ ಅದನ್ನ ಇನ್ಕ್ರೀಸ್ ಮಾಡಿದ್ದಾರೆ. ಅದು ಕೂಡ ಕೆ ಎ ಟಿ ಈಗ ತಡೆಹಿಡಿದಿದೆ. ಈಗ ಪ್ರಕರಣ ಏನಾಗಿದೆ, ಇನ್ನೂ ಹೈಕೋರ್ಟ್ ಇದೆ ಅದು. ಸೊ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ಅನುಸಾರ ಒಳ ಮೀಸಲಾತಿ ಹಂಚಿಕೆಗಾಗಿ, ಇದೆಲ್ಲ ನಾನು ಹೇಳಲಿಕ್ಕೆ ಹೋಗಲ್ಲ. ಸೊ ನಾಗಮೋಹನ್ ದಾಸ್ ಅವ್ರನ್ನ ಅದು ಮಾಡಿತ್ತು, ಅದು ಈಗ ಆಲ್ಮೋಸ್ಟ್ ಎಲ್ಲವೂ ಆಗಿದೆ ಅದು. ಆ, ಈ ವರದಿ ಅನುಸಾರ ಪರಿಶಿಷ್ಟ ಜಾತಿಯ ನೂರ ಒಂದು ಉಪಜಾತಿಗಳಿಗೆ ಮೀಸಲಾತಿ ಹಂಚಿಕೆ ಸಲುವಾಗಿ ಉಪಜಾತಿಗಳ ವಾಸ್ತವಿಕ ಅಂಕಿ ಸಂಖ್ಯೆಗಳ ಸಂಗ್ರಹ ಅಗತ್ಯ ಎಂದು ಶಿಫಾರಸು ಮಾಡಿತ್ತು. ಇವೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಯಾರನ್ನ ಆ, ಈ ಸಮೀಕ್ಷೆಯನ್ನ ಕಲೆಕ್ಟ್ ಮಾಡಲಿಕ್ಕೆ ನೇಮಕ ಮಾಡಿದ್ರು, ಸುಮಾರು ಅರವತ್ತೈದು ಸಾವಿರ ಟೀಚರ್ಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಸುಮಾರು ಮೇ ಆ, ನೋಡಿ ಇಲ್ಲಿದೆ ಇಲ್ಲಿ ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವಿಶೇಷ ಶಿಬಿರಗಳನ್ನು ಆಯೋಜನೆ ಮಾಡಲಾಗಿತ್ತು. ಸೊ ಮೂರನೇ ಹಂತದಲ್ಲಿ ಆಕ್ಚುಲಿ ಅದನ್ನ ಐದನೇ ತಾರೀಕಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ, ಆರಂಭ ಆಗಿದ್ದು ಸುಮಾರು ಮೂರು ಹಂತಗಳಲ್ಲಿ ಇದನ್ನ ಮಾಡಿದ್ದು. ಇನ್ನು ಮೂರನೇ ಹಂತದಲ್ಲಿ ಮೇ ಇಪ್ಪತ್ತೊಂದರಿಂದ ಮೇ ಇಪ್ಪತ್ತ ಮೂರರವರೆಗೆ ಆನ್ಲೈನ್ ಮೂಲಕ ನೋಂದಣಿಗೆ ಅವಕಾಶವನ್ನು ನೀಡಲಾಗಿತ್ತು. ಸಮಸ್ಯೆಗಳಾಗುತ್ತೆ ಅಂತ ಆನ್ಲೈನ್ ಮೂಲಕ ಮಾಡಿದ ಮೇಲೆ ಒಂದಷ್ಟು ಸರ್ವರ್ ಎರರ್ ಆಗಿರುವಂಥದ್ದು, ಟೆಕ್ನಿಕಲ್ ಪ್ರಾಬ್ಲಮ್ ಅದು ಕೂಡ ಆಯಿತು, ಅದನ್ನು ಹೇಳಿದ್ವಿ ನಾವು. ಇನ್ನು ಅದಾದ ಬಳಿಕ ಮತ್ತೆ ಎರಡು ಬಾರಿ ಎಕ್ಸ್ಟೆಂಡ್ ಆಗುತ್ತೆ ಅದು. ಸೊ ಜೂನ್ ಮೂವತ್ತರ ತನಕ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಇಷ್ಟೆಲ್ಲ ಆದ ಬಳಿಕವೂ ಕೂಡ ಇನ್ನೂ ಸರಿಸುಮಾರು ಹತ್ತು ಲಕ್ಷ ಜನರ ನಿಖರ ಮಾಹಿತಿ ಅಂದ್ರೆ ಉಪಜಾತಿ ಅವರ ಪತ್ತೆ ಪ್ರಕ್ರಿಯೆ ಅಂತಕ್ಕಂಥದ್ದು ಪೂರ್ಣಗೊಂಡಿಲ್ಲ ಎಂದು ಹೇಳಲಾಗ್ತಾ ಇದೆ. ಸೊ ಮೂಲಗಳ ಪ್ರಕಾರ ಜುಲೈ ಕೊನೆಯ ವೇಳೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ರಾಜ್ಯ ಸರ್ಕಾರಕ್ಕೆ ತನ್ನ ವರದಿಯನ್ನು ನೀಡಲಿದೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಎಲ್ಲಾ ಇಲಾಖೆ ನೋಟಿಫಿಕೇಶನ್ಗಿಂತ ಸೊ ಬಹು ಬೇಡಿಕೆಯ ಒಂದು ನೋಟಿಫಿಕೇಶನ್ ಯಾವ್ದಪ್ಪ ಅಂದ್ರೆ that is teacher recruitment notification. ಅದನ್ನ ಯಾವಾಗ ಆಗುತ್ತೆ ಅಂತ ಈಗ ಸಾಕಷ್ಟು ಆಸ್ಪಿರೆಂಟ್ಸು ಜಾತಕ ಪಕ್ಷಿಯಂತೆ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಈಗ ಅದಾಯ್ತು ಅಂದ್ರೆ ನಾವು ಅಪ್ಲೈ ಮಾಡಬೇಕು ಅಂತ ಸಾಕಷ್ಟು ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈಗ ನಮ್ಮ ನಿಮ್ಮೆಲ್ಲರ ಮುಂದಿರತಕ್ಕಂಥ ಒಂದು ಆ, ಪ್ರಶ್ನೆ ಏನಪ್ಪಾ ಅಂದ್ರೆ ರಿಯಾಕ್ಷನ್ ಏನು ಈಗ ಯಾವ ರೀತಿ ಮಾಡ್ತಾರೆ ಎಜುಕೇಶನ್ ಮಿನಿಸ್ಟ್ರಿ ಈಗ ನೋಟಿಫಿಕೇಶನ್ ಸಂಬಂಧಪಟ್ಟ ಹಾಗೆ. ಸೊ ಇದು ಹ್ಯಾಂಡ್ ಓವರ್ ಆಯ್ತು ಅಂದ್ರೆ ಈ ಒಂದು ಇಂಟರ್ನಲ್ ರಿಸರ್ವೇಷನ್ ಸೆನ್ಸೆಕ್ಸ್ ಸ್ಟೇಟ್ ಗೌರ್ಮೆಂಟ್ಗೆ this month end hand over ಆಯ್ತು ಅಂದ್ರೆ ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಕಾದ್ ನೋಡಬೇಕು. ಸೊ ಇಷ್ಟಕ್ಕೆ ಸದ್ಯಕ್ಕೆ ಮುಗಿಸ್ತಾ ಇರ್ತೀನಿ. ಕಂಪ್ಲೀಟ್ ಆಲ್ಮೋಸ್ಟ್ ಎಲ್ಲವೂ ಅರ್ಥ ಆಗೋ ರೀತಿಯಲ್ಲಿ ನಿಮಗೆ ಹೇಳಿದೀನಿ ಅಂತ ಭಾವಿಸ್ತಾ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಏನಾದ್ರು ಬಂತು ಅಂತಂದ್ರೆ ಅದನ್ನು ಹೇಳ್ತೀನಿ. ಸೊ ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you so much.